ಜೆಡಿಎಸ್ ಮುಖಂಡನ ಭೀಕರ ಹತ್ಯೆ, ರಸ್ತೆಯಲ್ಲೇ ತುಂಡಾಗಿ ಬಿದ್ದ ಕೈ. ಚಿಕ್ಕಬಳ್ಳಾಪುರ ಜೆಡಿಎಸ್ ಮುಖಂಡರೊಬ್ಬರನ್ನು ದುಷ್ಕರ್ಮಿಗಳು ನಡು ರಸ್ತೆಯಲ್ಲೇ ಮಾರಕಾಸ್ತ್ರಗಳಿಂದ ಕೊಚ್ಚಿ ಹತ್ಯೆಗೈದಿರುವ ಘಟನೆ ತಾಲೂಕಿನ ತಮ್ಮನಾಯಕನಹಳ್ಳಿಯ ಗೇಟ್ ಬಳಿ ನಡೆದಿದೆ. ಜೆಡಿಎಸ್ ಪಕ್ಷದ ಮುಖಂಡ ವೆಂಕಟೇಶ್ ಐವತ್ತೆರಡು ಮೃತ ದುರ್ದೈವಿ. ತಮ್ಮನಾಯಕನಹಳ್ಳಿ ವೆಂಕಟೇಶ್ ತಮ್ಮ ಊರಾದ ತಮ್ಮನಾಯಕನಹಳ್ಳಿ ನಿವಾಸಕ್ಕೆ ಬೈಕ್ನಲ್ಲಿ ತೆರಳುತ್ತಿದ್ದ ವೇಳೆ ದುಷ್ಕರ್ಮಿಗಳು ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿ ಪರಾರಿಯಾಗಿದ್ದಾರೆ. ಕೃತ್ಯದ ಭೀಕರತೆಗೆ ಕೈಯೊಂದು ತುಂಡಾಗಿ ರಸ್ತೆಯಲ್ಲಿ ಬಿದ್ದಿದೆ. ದುಷ್ಕರ್ಮಿಗಳ ಬಗ್ಗೆ ಹಾಗೂ ಕೃತ್ಯಕ್ಕೆ ಕಾರಣದ ಬಗ್ಗೆ ಇದುವರೆಗೂ ಯಾವುದೇ ಸುಳಿವು ಸಿಕ್ಕಿಲ್ಲ. ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಎಸ್ಪಿ ಕುಶಲ್ ಚೌಕ್ಸಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನೋಡ್ಲಿಕ್ಕೆ ಕೂಡ ಬಹಳ ನೋವಾಗ್ತದೆ. ಒಬ್ಬ ಇಬ್ರು ಮಕ್ಕಳಿದ್ದಾರೆ. ತಮ್ಮನಾಯಕನಹಳ್ಳಿ ಅಂತ ಗ್ರಾಮದಲ್ಲಿ ಸುಮಾರು ರಾತ್ರಿ ಒಂಬತ್ತು ಒಂಬತ್ತುವರೆಯಲ್ಲಿ ಅದು ಮೆಡಿಕಲ್ ಶಾಪ್ ಮುಂದೆ ಬಂದು ಲಾಂಗ್ಗಳು, ಮಚ್ಚುಗಳು ಸಿನಿಮೆಯ ಶೈಲಿಯಲ್ಲಿ ಬಂದು ಇವತ್ತು ಕಗ್ಗೊಲೆಯನ್ನ ಮಾಡಿದ್ದಾರೆ. ಅಂದ್ರೆ ಹಂತಕರಿಗೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡು ಕಾಪಾಡುವಂತಹ ಒಂದು ಶಕ್ತಿ ಕಳ್ಕೊಂಡಿದ್ಯಾ ಸರ್ಕಾರ? ಹಂತಕರಿಗೆ ಭಯ ಅನ್ನೋದೇ ಇರ್ಲಿಲ್ವಾ? ಇದೆಲ್ಲ ಕೂಡ ಪ್ರಶ್ನೆ ಆಗ್ತದೆ. ಯಾಕಂದ್ರೆ ಐವತ್ತು ವರ್ಷದಲ್ಲಿ ಇಂಥ ಇನ್ಸಿಡೆಂಟೇ ಆಗಿಲ್ಲ ಚಿಕ್ಕಬಳ್ಳಾಪುರದಲ್ಲಿ. ಸಂಬಂಧಪಟ್ಟಂತವ್ರು ಯಾರೇ ಇದ್ರೂ ಕೂಡ ಅವರನ್ನ ತಕ್ಷಣ ಬಂಧಿಸಬೇಕು.
ಜೆಡಿಎಸ್ ಮುಖಂಡನ ಭೀಕರ ಹತ್ಯೆ, ರಸ್ತೆಯಲ್ಲೇ ತುಂಡಾಗಿ ಬಿದ್ದ ಕೈ. ಚಿಕ್ಕಬಳ್ಳಾಪುರ ಜೆಡಿಎಸ್ ಮುಖಂಡರೊಬ್ಬರನ್ನು ದುಷ್ಕರ್ಮಿಗಳು ನಡು ರಸ್ತೆಯಲ್ಲೇ ಮಾರಕಾಸ್ತ್ರಗಳಿಂದ ಕೊಚ್ಚಿ ಹತ್ಯೆಗೈದಿರುವ ಘಟನೆ ತಾಲೂಕಿನ ತಮ್ಮನಾಯಕನಹಳ್ಳಿಯ ಗೇಟ್ ಬಳಿ ನಡೆದಿದೆ. ಜೆಡಿಎಸ್ ಪಕ್ಷದ ಮುಖಂಡ ವೆಂಕಟೇಶ್ ಐವತ್ತೆರಡು ಮೃತ ದುರ್ದೈವಿ. ತಮ್ಮನಾಯಕನಹಳ್ಳಿ ವೆಂಕಟೇಶ್ ತಮ್ಮ ಊರಾದ ತಮ್ಮನಾಯಕನಹಳ್ಳಿ ನಿವಾಸಕ್ಕೆ ಬೈಕ್ನಲ್ಲಿ ತೆರಳುತ್ತಿದ್ದ ವೇಳೆ ದುಷ್ಕರ್ಮಿಗಳು ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿ ಪರಾರಿಯಾಗಿದ್ದಾರೆ. ಕೃತ್ಯದ ಭೀಕರತೆಗೆ ಕೈಯೊಂದು ತುಂಡಾಗಿ ರಸ್ತೆಯಲ್ಲಿ ಬಿದ್ದಿದೆ. ದುಷ್ಕರ್ಮಿಗಳ ಬಗ್ಗೆ ಹಾಗೂ ಕೃತ್ಯಕ್ಕೆ ಕಾರಣದ ಬಗ್ಗೆ ಇದುವರೆಗೂ ಯಾವುದೇ ಸುಳಿವು ಸಿಕ್ಕಿಲ್ಲ. ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆ ಪೊಲೀಸರು ಎಸ್ಪಿ ಕುಶಲ್ ಚೌಕ್ಸಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಕುಮಾರಸ್ವಾಮಿ ಅವರ ಕುಮಾರಣ್ಣನ್ಗೂ ನಾ ಈ ವಿಚಾರ ವಿಚಾರ ತಿಳಿಸಿದೀವಿ. ಆಮೇಲೆ ಅವತ್ತು ಏನಂದ್ರೆ ಮಂಡ್ಯ ಅಲ್ಲಿ ಇವತ್ತು ಅವ್ರದ್ದು ದಿಶಾ ಮೀಟಿಂಗ್ ಇದೆ, ಅದಕ್ಕೆ ಅವ್ರು ಬರಕ್ಕಾಗಲ್ಲ, ದಯವಿಟ್ಟು ನೀನು ಹೋಗ್ಬಾ ಅಂತ ಹೇಳ್ದಾಗ ನಾನು ಹೇಳ್ದೆ, ಚಿಕ್ಕಬಳ್ಳಾಪುರ್ಗೆ ಹೋಗ್ತಾ ಇದ್ದೀವಿ, ದಿಶಾ ಮೀಟಿಂಗ್ ಇದೆ ಅಂತ. ಅದಕ್ಕೆ ಇಲ್ಲಿ ಬಂದು ಏನು ಈ ಕೃತ್ಯ ಏನಾಗಿದೆ, ಈಗ ತಾನೇ ಸಂಸದರು ಸುಧಾಕರ್ ಸಾಹೇಬ್ರು ಏನು ಹೇಳಿದಾರೋ, ಇಂಥ ಒಂದು ಇದು ಆಗ್ಬಾರ್ದಾಗಿತ್ತು. ಏನು ಗಾಂಜಾ ಹಾವಳಿ ಏನೋ, ಇಲ್ಲಾಂದ್ರೆ ಲಿಕ್ಕರ್ ಮಾಫಿಯಾನೋ, ಎಕ್ಸೈಸ್ ಮಾಫಿಯಾನೋ, ಯಾವ್ದು ಏನು ಇದು, ಬಟ್ ಪರಿಣಾಮ ಜನರ ಮೇಲೆ ಬೀಳ್ತಾ ಇದೆ, ಯುವಕರ ಮೇಲೆ ಬೀಳ್ತಾ ಇದೆ. ಇದು ಒಂದು ಅರ್ಥ ಮಾಡ್ಕೋಬೇಕು ಸರ್ಕಾರ ಅಂತ ಹೇಳಕ್ಕೆ ನಾನು ಆಗ್ರಹ ಮಾಡ್ತೀನಿ. ಮತ್ತು ಏನು ಇವಾಗ ಮಕ್ಕಳು ಅವರಿಬ್ರು ಮತ್ತೆ ಅವ್ರ ಮಿಸ್ಸಸ್ ಏನಿದಾರೋ ಅವ್ರಿಗೆ ಧೈರ್ಯ ಕೊಡ್ಲಿ, ದೇವ್ರ ಧೈರ್ಯ ಕೊಡ್ಲಿ ಅಂತ ಹೇಳ್ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.